ಕೂಡ ನಿಮಗೆ ಒಂದು ವರದಿಯನ್ನ ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ನಾನು ತಲುಪಿಸ್ತೀನಿ. ಯಾವ್ದು ಪ್ರೋಗ್ರೆಸ್ನಲ್ಲಿದೆ, ಯಾವ ಹಂತದಲ್ಲಿದೆ. ಇದು ಮೊನ್ನೆ ಒಂದು ಮೂರು ತಿಂಗಳಿಂದ ಕೂಡ ತಮಗೆ ಆ, ಕೊಟ್ಟಿದ್ದೆ ನಾವು, ರೆಡಿ ಇದೆ. ಇವತ್ತು ಚರ್ಚೆಯನ್ನು ಕೂಡ ಅದ್ರ ಬಗ್ಗೆನೇ ಇದೆ. ಸಚಿವಾಲಯ ಅದು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಬಹಳ ಸ್ಪಷ್ಟವಾಗಿ ಮೊನ್ನೆ ಉತ್ತರ ಕೊಟ್ಟಿದ್ದಾರೆ, ಅದನ್ನು ಕೂಡ ಪ್ರ- ಪ್ರಗತಿನಲ್ಲಿದೆ ಅಂದ್ಬಿಟ್ಟು. ಸೊ ಸಾಧಕ ಬಾಧಕಗಳನ್ನ ನೋಡ್ಕೊಂಡು ನಾವು ಮಾಡ್ತಾ ಇದ್ವಿ. ಕ್ಯಾಬಿನೆಟ್ ಸಬ್ ಕಮಿಟಿನಲ್ಲಿ ಹೋದ ಬಾರಿ ನಾವು ಮೀಟಿಂಗ್ ಕರೆದಿದ್ವಿ ಹೋದ ತಿಂಗಳು. ಬಟ್ ಅದು ಡಾಕ್ಟರ್ ಶರಣ್ ಪ್ರಕಾಶ್ ಸಾಹೇಬರು ಸ್ವಲ್ಪ ಬೇರೆ ತುರ್ತಾಗಿರುವಂಥ ಕೆಲಸ ಇರೋದ್ರಿಂದ ಅದನ್ನ ಮುಂದೂಡಲಾಗಿದೆ. So but we are on it. ನಾಳೆ ಅಷ್ಟರಲ್ಲಿ ತಮಗೆ ಕಂಪ್ಲೀಟ್ ಆಗಿ ಆ, ಯಾವ್ಯಾವ್ದು ಯಾವ ಹಂತದಲ್ಲಿದೆ ಅಂತ ಕೊ- ನಿಮಗೆ ಒಂದು ಬರುತ್ತೆ. ಸ್ಪಷ್ಟವಾಗಿ as chairman of cabinet sub committee ನಾವು ಎರಡು ತಿಂಗಳಿಗೊಮ್ಮೆ ಮೀಟಿಂಗ್ ಮಾಡಿ ಸ್ಪಷ್ಟವಾಗಿ ಹೇಳಿದ್ದೀನಿ, ಯಾವುದೇ ಸಿಬ್ಬಂದಿಗಳನ್ನ ನಾವು ರೆಕ್ರೂಟ್ ಮಾಡಬೇಕು ಅಂದ್ರೆ we don't require finance department approval. ಆದ್ರೆ ಕೆಲವು ಸಂದರ್ಭದಲ್ಲಿ ಕೆಲವು ಆ, ಹೊಸ ಅಧಿಕಾರಿಗಳು ಯಾರು ಹೋಗ್ತಾರೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಅನವಶ್ಯಕವಾಗಿ ಅವರು ಬರೀತಾರೆ ಸರ್ ಹಿಂಗೆ, ಅದು ರುಟೀನ್ ಆಗಿ ಬರೀತಾರೆ, ಅದರಿಂದ ತೊಂದರೆ ಆಗ್ತಾ ಇದೆ ಹೊರತು ಆದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ನಮಗೆ ಯಾವುದೇ ಪರ್ಮಿಷನ್ ಬೇಕಾಗಿಲ್ಲ ರೆಕ್ರೂಟ್ಮೆಂಟ್ಗೋಸ್ಕರ. ಈ ಸರಿ ಯೂರಿಯಾ ಶಾರ್ಟೇಜ್ ಆಗಬಹುದು ಅಂತ ಕಾರಣ ಇವತ್ತು ಕೇಂದ್ರ ಸರ್ಕಾರ ಏನು ಎಕ್ಸ್ಪೋರ್ಟ್ ಮಾಡ್ತಾ ಇದೆ, ಅದರಿಂದ ಸಮಸ್ಯೆ ಆಗ್ಬೋದು ಅಂತ ಇಲ್ಲೇ ಇದೇ ಹಾಲ್ನಲ್ಲಿ ಹೇಳಿದ್ದೆ ನಿಮಗೆ. ಇಲ್ಲಿ ನಮ್ಮ ರಾಜ್ಯದಲ್ಲಿ ಅಂತ ದೊಡ್ಡ ಮಟ್ಟದಲ್ಲಿ ಇನ್ನ ಅಷ್ಟು ಕೊರತೆ ಕಾಣಿಸ್ತಾ ಇಲ್ಲ. ಆದ್ರೂ ಕೂಡ ಒಂದೂವರೆ, ಒಂದ್ ನಿಮಿಷ ಹೇಳ್ತೀನಿ ಸರ್, ಒಂದೂವರೆ ತಿಂಗಳಿಂದ ಹಿಂದೆನೂ ಕೂಡ ಚೆಲುವರಾಯ ಸ್ವಾಮಿ ಅವರು ಹೋಗಿ ಖುದ್ದಾಗಿ ಅಗ್ರಿಕಲ್ಚರ್ ಮಿನಿಸ್ಟರ್ ಅವ್ರಿಗೆ ಭೇಟಿಯಾಗಿ ಹಿಂಗೆ ಆಗಬಹುದು, ದಯವಿಟ್ಟು ನೀವು ಆ, ರೈತರ ಸಹಕಾರಕ್ಕೆ ಬರಬೇಕು ಅಂತ ಹೇಳಿದ್ರು. ಅದಾದ್ಮೇಲೆ ಇನ್ನ ಮಾನ್ಯ ಸಚಿವರು ಎಲ್ಲ ಎಂ ಪಿಗಳಿಗೂ ಕೂಡ, ಬಿಜೆಪಿ ಕಾಂಗ್ರೆಸ್ ಎಂ ಪಿಗಳಿಗೆ ಎಲ್ಲರಿಗೂ ಕೂಡ ಪತ್ರ ಬರೆದು ಹೀಗಾಗ್ತಾ ಈಗ ಇದ್ರ ನಿರೀ ಹೀಗಾಗೋ ನಿರೀಕ್ಷೆ ನಮಗಿದೆ, ದಯವಿಟ್ಟು ತಾವು ಇದ್ರ ಬಗ್ಗೆ ಆ, ಆ, ಕೇಂದ್ರ ಸರ್ಕಾರ ಜೊತೆ ಚರ್ಚೆ ಮಾಡಬೇಕು ಅಂತ ಹೇಳಿದ್ರು. ಅದಾದ್ಮೇಲೆ ಪ್ರಧಾನಮಂತ್ರಿ ಸಾರಿ ನಮ್ಮ ಮುಖ್ಯಮಂತ್ರಿಗಳು ಕೂಡ ಸಚಿವರಿಗೆ ಆ, ಮೊನ್ನೆ ಕೂಡ ಬರೆದಿದ್ದಾರೆ. ಆದ್ರೆ ಇದು ನೀವು ನೋಡಿದ್ರೆ ಕೇಂದ್ರ ಸರ್ಕಾರ ಪದೇ ಪದೇ ಕರ್ನಾಟಕ ರಾಜ್ಯಕ್ಕೆ ಮಾಡ್ತಾ ಇರುವಂತ ಅನ್ಯಾಯ ಇದು. ಈಗ ಹೋದ ಬಾರಿ ಕೂಡ ನಮ್ಗೆ ಅತಿವೃಷ್ಟಿ ಅನಾವೃಷ್ಟಿ ಆದಾಗ ನಾವು ಸುಪ್ರೀಂ ಕೋರ್ಟ್ ತನಕ ಹೋಗ್ಬೇಕಾಗಿತ್ತು. ಹಿಂದೆ ಎಂದೂ ಕೂಡ ಯಾರು ಎಂಟೈರ್ ಕ್ಯಾಬಿನೆಟ್ ಹೋಗಿ ಎಲ್ಲೂ ಪ್ರೊಟೆಸ್ಟ್ ಮಾಡಿರ್ಲಿಲ್ಲ. ಆದ್ರೆ ನಮ್ಮ ನ- ಆ, ರಾಜ್ಯದ ಹಿತಾಸಕ್ತಿ ಕಾಪಾಡ್ಲಿಕ್ಕೆ ನಾವು ಮೊದಲನೇ ಬಾರಿ ಡೆಲ್ಲಿನಲ್ಲಿ ಹೋಗಿ ಪ್ರೊಟೆಸ್ಟ್ ಮಾಡಾದ್ಮೇಲೆ, ಅದಾದ್ಮೇಲೆ ಕೋರ್ಟಿಗೆ ಹಾಕ್ಮೇಲೆ, ಕೋರ್ಟ್ ಛೀಮಾರಿ ಹಾಕ್ಮೇಲೆ ನಮ್ಗೆ ಸ್ವಲ್ಪ ಅನುದಾನ ಸಿಕ್ತು. ಇದೇ ರೀತಿ ಇವ್ರು ಮಾಡ್ತಾ ಇದ್ದಾರೆ. ಈಗ ಇಲ್ಲೂ ಕೂಡ ಒಂದ್ ನಿಮಿಷ ಸರ್, ಇದು ಡಿ ಎ ಪಿ ಮತ್ತೆ ಯೂರಿಯಾದು ನಮ್ಮ ಜಿಲ್ಲೆಗೆ ಬರಬೇಕು ಅಂದ್ರೆ ನೀವು ಇಲ್ಲಿ ನಮ್ದು ಹಂಡ್ರೆಡ್ ಪರ್ಸೆಂಟ್ ಸೋಯಿಂಗ್ ಆಗಿದೆ. ನಮ್ಗೆ ಸಮಸ್ಯೆ ಎಲ್ಲಿ ಬರ್ತಾ ಇರೋದು ಜೇವರ್ಗಿ ಮತ್ತೆ ಯಡ್ರಾಮಿನಲ್ಲಿ. ಅದು ಯಾಕಂದ್ರೆ ಅಲ್ಲಿ ಶಾಪೂರಿಂದ ಕೆಲವು ರೈತರು ಇಲ್ಲಿ ಬಂದು ಆ, ಬೇಡಿಕೆಯನ್ನ ಇಡ್ತಾ ಇರೋದ್ರಿಂದ ಅದು ಸ್ವಲ್ಪ ಸಮಸ್ಯೆ ಆಗಿದೆ. ಆಮೇಲೆ ಯಾರು ಆರ್ಟಿಫಿಷಿಯಲ್ ಸ್ಕೇರ್ಸಿಟಿಯನ್ನ ಮಾಡ್ತಾ ಇದ್ದಾರೆ, ಈಗಾಗಲೇ ಏಳು ಲೈಸೆನ್ಸ್ಗಳು, ಮೂರು ಸೀಡ್ ಲೈಸೆನ್ಸ್ಗಳನ್ನ ಮತ್ತೆ ನಾಲ್ಕು ಫರ್ಟಿಲೈಸರ್ ಡೀಲರ್ ಲೈಸೆನ್ಸ್ಗಳನ್ನ, ಒಟ್ಟು ಏಳು ಡೀಲರ್ಸ್ಗಳ ಲೈಸೆನ್ಸ್ಗಳನ್ನ ನಾವು ಆಗ್ಲೇ ನಮ್ಮ ಕ- ಜಿಲ್ಲೆನಲ್ಲಿ ಅದನ್ನು ಜೇವರ್ಗಿ ಯಡ್ರಾಮಿ ತಾಲೂಕಿನಲ್ಲಿ ನಾವು ಆಗ್ಲೇ ರದ್ದು ಮಾಡಿದ್ದೇವೆ. ನಮ್ಮ ಬೇಡಿಕೆ ಈಗ ಸುಮಾರು ಐನೂರು ಟನ್ ಇಮಿಡಿಯೇಟ್ ಆಗಿರೋದನ್ನ ಈಗಾಗಲೇ ಬಾಗಲಕೋಟೆಯಿಂದ ಎರಡ್ನೂರು ಟನ್ ಅನ್ನ ಕೊಡ್ತಾ ಇದ್ದಾರೆ. ನಮ್ದು ಮೋಸ್ಟ್ಲಿ ನೈಂಟಿ ಪರ್ಸೆಂಟ್ ಸಮಸ್ಯೆ ನಮ್ಮ ಜಿಲ್ಲೆದು ಆ, ಇಲ್ಲ. ಹೆಕ್ಟೇರ್ ಜಾಸ್ತಿ ಆಗಿದೆ, ಮಳೆ ಚೆನ್ನಾಗಾಗಿದೆ, ಆ, ಬೆಳೆ ಏನು ಬಿತ್ತಿದ್ದಾರೆ ವಿಸ್ತರಣೆ ನಮ್ಮ ರಾಜ್ಯದಲ್ಲಿ ಜಾಸ್ತಿ ಆಗಿದೆ. ಈಗ ಹಿಂದೆ ಏನಾಗ್ತಾ ಇತ್ತು ಅಂದ್ರೆ ಓಪನಿಂಗ್ ಬ್ಯಾಲೆನ್ಸ್ ಅಂತ ಏನ್ ಇರ್ತಾ ಇತ್ತು ಅದು ಕೌಂಟ್ ಮಾಡ್ತಾ ಇರ್ಲಿಲ್ಲ. ಈಗ ಉದಾಹರಣೆಗೆ ನಮ್ಮ ಬೇಡಿಕೆ ನೂರ್ ಮೆಟ್ರಿಕ್ ಟನ್ ಇದ್ರೆ ನೂರ್ ಮೆಟ್ರಿಕ್ ಟನ್ ಕೊಡೋರು. ಈ ಸರಿ ಏನ್ ಮಾಡಿದ್ದಾರೆ, ನಿಮ್ಮ ಹಳೇದು ಒಂದು ಮೂವತ್ತು ಮೆಟ್ರಿಕ್ ಟನ್ ಇದೆ, that is called opening balance. Opening balance ನಲ್ಲಿ ಮೂವತ್ತಿದೆ, ಅದಕ್ಕೆ ನಾವು ಬರೀ ಎಪ್ಪತ್ತು ಕೊಟ್ಟಿದೀವಿ ಅಂತ ಎಪ್ಪತ್ತು ಕೊಟ್ಟಿದ್ದಾರೆ. ಅದರಿಂದ ಆಗ್ತಾ ಇರೋದು ಇದು. ಹಿಂದೆ ಎಂದೂ ಕೂಡ ಓಪನಿಂಗ್ ಬ್ಯಾಲೆನ್ಸ್ ಅಂದ್ರೆ ಓ ಬಿ ಅಂತ ಏನ್ ಕನ್ಸಿಡರ್ ಮಾಡ್ತೀವಿ ಅದನ್ನ ಅವರು ಮಾಡ್ತಾ ಇರ್ಲಿಲ್ಲ. ಯಾಕಂದ್ರೆ ಓಪನಿಂಗ್ ಬ್ಯಾಲೆನ್ಸ್ ಅದು ನಮ್ಮ ಹತ್ರ ಇರೋದಿಲ್ಲ, ಸರ್ಕಾರ ಹತ್ರ ಇರೋದಿಲ್ಲ. ನಾವು ಡಿಸ್ಟ್ರಿಬ್ಯೂಟ್ ಮಾಡ್ಬಿಟ್ಟಿರ್ತೀವಿ, ನಿಮ್ ಕೊಟ್ಟಿರ್ತೀವಿ, ಬೇರೆ ಡೀಲರ್ಗೆ ಕೊಟ್ಟಿರ್ತೀವಿ, ಬೇರೆ ಬೇರೆ ಜಿಲ್ಲೆನಲ್ಲಿ ಇರ್ತೀವಿ. ಈಗ ಶಿವಮೊಗ್ಗದಲ್ಲಿ ಜಾಸ್ತಿ ಇರ್ಬೋದು, ಆದ್ರೆ ಆ, ಬಿತ್ತಣಿಕೆ ಜಾಸ್ತಿ ಈಗ ಬಾಗಲಕೋಟ್ನಲ್ಲಿ ಆಗಿರ್ಬೋದು. ಅದನ್ನ ನಾವು ತಗೊಂಡು ಇಲ್ಲಿ ವಾಪಸ್ ಕೊಡ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ it's already been distributed. So ಅದರಿಂದ ಸಮಸ್ಯೆ ಎದುರಾಗ್ತಾ ಇರೋದು. ಇವಾಗ ಯಾವತ್ತೂ ಕೂಡ ಕೇಂದ್ರ ಸರ್ಕಾರ ಹಿಂಗ್ ಕನ್ಸಿಡರ್ ಮಾಡಿ ಈ ವರ್ಷಕ್ಕೆ ಈ ಬಿತ್ತಣಿಗೆಗೆ ಎಷ್ಟು ನಮ್ಗೆ ಬೇಕಾಗಿತ್ತು ಅಷ್ಟು ನಾವು ಕೇಳಿದ ತಕ್ಷಣ ಕೊಡ್ತಾ ಇದ್ರು. ಈ ಸರಿ ಓಪನಿಂಗ್ ಬ್ಯಾಲೆನ್ಸ್ ಇದೆ ಅಂತ ಇದು ತಮ್ಮೆಲ್ಲರಿಂದಾನೇ ಆಗಿರೋದೇ ಹೊರತು ಅವರಿಗೆ ಯಾವುದೇ ಸಬ್ಸ್ಟೆನ್ಸ್ ಇಲ್ಲ, ಬರೇ ಗಾಳಿ. ಮೀಡಿಯಾದವರು ಕೆಲವು ಗೋಧಿ ಮೀಡಿಯಾಗಳಿದ್ರೆ ಪಂಪ್ ಹೊಡಿತಾರೆ ಹೊಡಿತಾರೆ ಹೊಡಿತಾರೆ, ಅದರಿಂದಾನೇ ಇರೋದು. ನ- ಮ- ನ- ಇಂದಿರಾ ಗಾಂಧಿ ಅವರು ನಲ್ವತ್ನಾಲ್ಕು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದಾರೆ, ನೀವೆಷ್ಟು ಮಾಡಿದೀರಾ? ಶೂನ್ಯ. ಫಸ್ಟ್ ಅವೆಲ್ಲ ಸಾಧನೆಗಳು ಮಾಡಕ್ ಹೇಳಿ, ಅದಾದ್ಮೇಲೆ ಇಂದಿರಾ ಗಾಂಧಿ ಅವ್ರ ಜೊತೆ ಕಂಪೇರ್ ಮಾಡ್ಲಿಕ್ಕೆ ಹೇಳಿ. ಎಲೆಕ್ಷನ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ನಾನು ಆ ದಾಖಲೆಗಳನ್ನ ನೋಡಿದ್ದೇನೆ, ಆಯ್ತಾ? Whatever it is, election ಪೆಟಿಷನ್ಗೆ ನಿಮ್ಗೆ ನಾ ಒಂದು ಅರವತ್ತು ಎಂಬತ್ತು ದಿನ ಇರ್ತದೆ, ಅದ್ರ ಒಳಗಡೆ ನೀವು ಎಲೆಕ್ಷನ್ ಪೆಟಿಷನ್ ಹಾಕ್ಬೋದು, provided you have the information. ನಮ್ಮ ಹತ್ರ ಮಾಹಿತಿ ಯಾವಾಗ ಇರಲಿಲ್ಲ, ಆ ಸಂಗ್ರಹಣೆ ಮಾಡ್ಲಿಕ್ಕೆ ನಮ್ಗೆ ಆರು ಎಂಟು ತಿಂಗಳಾಗಿದೆ. ಅದನ್ನ ಅನ- ಒಂದ್ ನಿಮಿಷ, ನಾವು ಎಲೆಕ್ಷನ್ ಪೆಟಿಷನ್ ಅಂತ ನಾವು ಕೇಳ್ತಾ ಇಲ್ಲ ಅಲ್ಲ, ನಾವೇನಾದ್ರೂ ಹೇಳಿದೀವ ಎಲೆಕ್ಷನ್ ರಿವರ್ಸ್ ಮಾಡಬೇಕು, ಅನ್ಯಾಯ ಆಗಿದೆ, ಎಲ್ಲೂ ಹೇಳ್ತಾ ಇಲ್ಲ. ನಾವೇನ್ ಹೇಳ್ತಾ ಇರೋದು, ಎಲೆಕ್ಷನ್ ಕಮಿಷನ್ ಅವರು ಯಾವ ರೀತಿ ಬಿಜೆಪಿ ಅವರಿಗೆ ಸಹಕಾರ ಮಾಡ್ತಾ ಇದೀವಿ ಅಂತ ನಾವು ತೋ ಎಕ್ಸ್ಪೋಸ್ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇರೋದು. ಈಗ ಹೌದು, ನಮಗೆ ಇನ್ಫಾರ್ಮೇಶನ್ ಬೇಕಾದಾಗ ಸ್ವಲ್ಪ ಸಮಯ ಆಗೇ ಆಗುತ್ತೆ. We are not we are not even talking about election petition. ಎಲ್ಲಿ ಮಾತಾಡಿದೀವಿ ಎಲೆಕ್ಷನ್ ಪೆಟಿಷನ್ ಹಾಕ್ತೀವಿ ಅಂತ? ಮಾಹಿತಿ ಬಂದಾಗ ತಾನೇ ನಾವು ಮಾತಾಡ್ಬೋದು.
ಬಹಿರಂಗವಾಗಿ ಕೇವಲ ಆರೋಪ ಮಾತ್ರ ಮಾತ್ ಮಾಡ್ತಾ ಇದ್ದೀರಾ.
ಯಾರು ಹೇಳಿದ್ದು?
ಎಲೆಕ್ಷನ್ ಅಲ್ಲಿ ಗೆದ್ದಾಗ ಅವ್ರಿಗೆ ಏನೂ ಆಗಲ್ಲ.
ಸೋತಾಗ ಮಾತ್ರ ಅವ್ರಿಗೆ ಆ, ಚುನಾವಣಾ ಆಯೋಗದ ನೆನಪು ಬರುತ್ತೆ.
ಅದೇ ಸರ್, ಮಾಹಿತಿ ಇರ್ಲಾರ್ದೆ ನಾನು ಮಾತಾಡೋನಲ್ಲ. ನಾನು ಹೇಳ್ದಂಗೆ ಮಾನ್ಯ ರಾಹುಲ್ ಗಾಂಧಿ ಅವರು ಪಾರ್ಲಿಮೆಂಟ್ ಹೊರಗಡೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮಹಾರಾಷ್ಟ್ರದಲ್ಲಿ ನಾನು ಪ್ರೂವ್ ಮಾಡಿದ್ದೇನೆ, ಕರ್ನಾಟಕದಲ್ಲೂ ಭಯಂಕರವಾಗಿ ಭ್ರಷ್ಟಾಚಾರ ನಡೆದಿದೆ ಎಲೆಕ್ಷನ್ ಕಮಿಷನ್ ವೋಟರ್ ಲಿಸ್ಟ್ ಅಲ್ಲಿ, ಅದು ನಾನು ಎಕ್ಸ್ಪೋಸ್ ಮಾಡ್ತೀನಿ ಅಂತ. ಇವತ್ತಿಂದ ಆಪರೇಷನ್ ಸಿಂಧೂರದ ಒಂದು ಚರ್ಚೆ ಆರಂಭ ಆಗಿದೆ. ಅದಾದ್ಮೇಲೆ ರಾಹುಲ್ ಗಾಂಧಿ ಅವರು ತಮ್ಮ ಮುಂದೆ ಬರ್ತಾರೆ, ಅವ್ರ ದಾಖಲೆಗಳು ಕೊಡ್ತಾರೆ.
ಸಿ ಟಿ ರವಿ ಅಲ್ಲ, ಸಿ ಟಿ ರವಿ ಅವರು ಒಪ್ಕೊಂಡಿದ್ದಾರೆ ಸರ್, ಎರಡ್ ಸಾವಿರದ ಇಪ್ಪತ್ತ್ಮೂರು ಅಸೆಂಬ್ಲಿ ಎಲೆಕ್ಷನ್ ಆಗಿದೆ, ಅವ್ರ ಕಾನ್ಸ್ಟಿಟ್ಯೂನ್ಸಿ ಹಿಡ್ಕೊಂಡು ಐದಾರು ಕಡೆ ಆಗಿದೆ ಅಂತ ಅವ್ರು ಒಪ್ಕೊಂಡಿದ್ದಾರೆ.
ಅದಾದ್ಮೇಲೆ ಇಲ್ಲಿ ಕೂಡ ನಾವು ಮಾಡ್ತೀವಿ. ಮತ್ತೆ ಅವರು ದಾಖಲೆ ಬಿಡ್ಲಿ, ಯಾರು ಬೇಡ ಅಂದಿದ್ದಾರೆ?
ಅಲ್ಲ, ನೂರ ಮೂವತ್ತಾರು ಇರ್ಲಾರ್ದ ಡೌಟ್ ಇದ್ರಾಗ ಯಾಕೆ ಬಂತು?
ಜಿಲ್ಲೆಯಲ್ಲಿ ಇನ್ನೂ ಬಹುತೇಕ ಕೆಲವು ರೈತರಿಗೆ
ನೋಡಿ, ನೂರ ಮೂವತ್ತಾರು ಇರ್ಬೋದು, ನಾನೂರು ಇರ್ಬೋದು, ಏನೇನ್ ಆಗ್ತಾ ಇದೆ ಅಂತ ನಿಮ್ ಮುಂದೆ ಇಡ್ತೀವಿ, ನೀವು ಜಡ್ಜ್ ಮಾಡಿ. Thank you.
sir, ಈ ಜಿಲ್ಲೆಯಲ್ಲಿ ಬಹುತೇಕ ರೈತರಿಗೆ ಬೆಳೆ ವಿಮೆ ಇನ್ನೂ ಮುಂದುವರೆದ ಭಾಗದ ಇನ್ನೂ ಅನುದಾನ ಬಂದಿಲ್ಲ ಅಂತ ಹೇಳಿ ಕಂಪ್ಲೇಂಟ್ ಇದೆ.
ಇಲ್ಲ ಸರ್, ಇನ್ನ ಎಷ್ಟು ಸರ್ ಮಾಡಿ ನೀವೇ ಹೇಳ್ಬಿಡಿ. ನಮ್ಮ ಟಾರಿ
ಬಿಡುಗಡೆ ಆಗ್ತಾ ಇಲ್ಲ ಅಂತೇಳಿ ಜೆ ಡಿ ಎಸ್ ಶಾಸಕರಿಂದ ಹೋರಾಟಕ್ಕೆ ಮುಂದಾಗ್ತಾ ಇದ್ದಾರೆ.
ಕಮ್ಮಿ ಅನುದಾನ ಅವ್ರಿಗೆ ಸಿಕ್ಕಿದೆ ಅಂತ ಹೋರಾಟ ಹೊರತು ಬಿಡುಗಡೆ ಆಗಿಲ್ಲ ಅಂತ ಅವ್ರದ್ದು ಹೋರಾಟ ಅಲ್ಲ.
ಕಡಿಮೆ ಇದೆ, ತಾರತಮ್ಯ ಮಾಡ್ತಾ ಇದ್ದಾರೆ ಅಂತ.
ಈಗ ನೋಡಿ, ನೀವು ಎಷ್ಟು ಕಾಳಜಿ ಜೆ ಡಿ ಎಸ್ ಅವ್ರ ಬಗ್ಗೆ ತೋರಿಸಿದ್ರಿ. ನಾ ನಾನು ವಿರೋಧ ಪಕ್ಷದಲ್ಲಿ ಇದ್ದಾಗ ನಿಮ್ ಮುಂದೆ ಬಂದು ಎರಡ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಚಿತ್ತಾಪುರ ತಗೊಂಡೋಗ್ಯಾರ ಆದ್ರೆ ನೀವು ಯಾರು ನನ್ನ ಬಗ್ಗೆ ಕಾಳಜಿನೇ ವಹಿಸಿಲ್ಲ ನೀವು ಯಾರು. ಹಾ ನೋಡಿ, ಈಗ ಎಕ್ಸಾಂಪಲ್ ಕಲ್ಯಾಣ ಪಥ ಎಲ್ಲರಿಗೂ ಕೊಟ್ಟಿದೀವ, ಪ್ರಗತಿ ಪಥ ಎಲ್ಲರಿಗೂ ಕೊಟ್ಟಿದೀವ, ಮ್ಯಾಕ್ರೋ ಫಂಡ್ ಎಲ್ಲರಿಗೂ ಕೊಟ್ಟಿದೀವ. ಹೌದು, ಕೆಲವು ಸರಿ ಹತ್ತು ರೂಪಾಯಿ ಕಮ್ಮಿ ಸಿಗ್ತದೆ, ಕೆಲವು ಸರಿ ಹತ್ತು ರೂಪಾಯಿ ಜಾಸ್ತಿ ಸಿಗುತ್ತೆ. ಈಗ ನಾನು ಕಾಳಗಿನಲ್ಲಿ ನಮ್ಮ ಸೂರ್ಯನಾರಾಯಣ ಟೆಂಪಲ್ನ ಡೆವಲಪ್ ಮಾಡ್ತಾ ಇದೀವಪ್ಪ, ಅದು ಯಾರ ಕ್ಷೇತ್ರ? ಚಿಂಚೋಳಿನಲ್ಲಿ ನಾನು ಸೋಷಿಯಲ್ ವೆಲ್ಫೇರ್ ಇದ್ದಾಗ ಹತ್ತು ಕೋಟಿ ರೂಪಾಯಿ ಮುನ್ಸಿಪಾಲ್ಟಿ ಕೊಟ್ಟಿದ್ದೆ, ಇಪ್ಪತ್ತು ಕೋಟಿ ರೂಪಾಯಿ ಗ್ರಾಮೀಣ ಪ್ರದೇಶಕ್ಕೆ ಕೊಟ್ಟಿದ್ದೆ. ಅವ್ರ ಸರ್ಕಾರ ಬಂದ ಮೇಲೆ ಅದೇನ್ ಮಾಡಿದ್ರು, ಬರೇ ಮೂರು ಕೋಟಿಗೆ ಇಳಿಸಿದ್ರು.